ಈಗ ಮೊನ್ನೆ ಒಂದು TRP ಬಂತು, ಈಗ ಕಲರ್ಸ್ ಕನ್ನಡ ಟಾಪ್ ಅಲ್ಲಿ ಇದಾರೆ. DKD ಇದ್ದಾಗ ಜೀ ಕನ್ನಡ ಟಾಪ್ ಹೋಗಿತ್ತು, ಗಿಲ್ಲಿ ಇದ್ದಾಗ. ಹೇಗೆ ಅನಿಸುತ್ತೆ ನಿಮ್ಗೆ?
ಹೌದು ಸರ್. ಹಾ, ಅದೇ ಅವನು ಗಿಲ್ಲಿ ಎಲ್ಲಿದ್ರೆ ಅಲ್ಲಿ ಇದು TRP ಹೋಗುತ್ತೆ.
ಗಿಲ್ಲಿ ಇದ್ದ ಕಡೆ TRP ಹೋಗುತ್ತೆ.
ಅವ್ ಖಂಡಿತ ಸರ್, ಅದಂತೂ 100%.
100%.
100%. ಆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಲ್ಲಿ ಗಗನ ಇದ್ಲು, ಗಗನನು ಗಿಲ್ಲಿ ಅವರಿಂದ TRP ಜಾಸ್ತಿ ಆಯ್ತು.
ಈ ವಾರ ಯಾರು?
ಈ ಕಾವ್ಯ ಗಿಲ್ಲಿಯಿಂದ
ಇವಾಗ ಕಾವ್ಯನೂ ಗಿಲ್ಲಿ ಅವ್ರು ಬೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ, ನೋಡೋರ್ಗೆ ಲವರ್ ತರ ಕಾಣಿಸ್ತವ್ರೆ.
ಇನ್ನೊಂದು ಗಿಲ್ಲಿ ಒಂದೊಂದು ಶೋ ಒಂದು ಹುಡುಗಿ ಚೇಂಜ್ ಮಾಡ್ತಾ ಇರ್ತಾರೆ, ಹೇಗೆ ಅನ್ಸುತ್ತೆ ನಿಮ್ಗೆ?
ಅದು ಫ್ರೆಂಡ್ಸ್ ಸರ್, ಅವರು ಪಾರ್ಟ್ನರ್ ಆಗಿ ಇವಾಗ ಕಾವ್ಯ ಬಂದಿದ್ದಾಳೆ, ಅದಕ್ಕಾಗಿ ಇರ್ತಾರೆ. ಆ ಒಂದೇ ಮನೇಲಿ ಇದ್ಮೇಲೆ ಫ್ರೆಂಡ್ಶಿಪ್ ಎಲ್ಲ ಮಾಮೂಲಿ ಅಲ್ವಾ ಸರ್?
ಹಂಗಾರೆ ಲವ್ ಇಲ್ಲ?
ಲವ್ ಏನಿಲ್ಲ, ನಮ್ಗ್ ಗೊತ್ತಿರಂಗ್ ಲವ್ ಏನಿಲ್ಲ, ಸುಮ್ನೆ ರೇಗಿಸ್ತಾನ ಅಷ್ಟೇ, ಕಾವು
ಸುಮ್ನೆ ಹಂಗ್ ರೇಗಿಸ್ತಾನಷ್ಟೇ.
ಜಸ್ಟ್ ಫನ್.
ಕಾವು ಅಂತ ಇರ್ತಾನ ಅಷ್ಟೇನೆ, ಇನ್ನೇನ್ ಆ ತರದ್ದು ಏನೂ ಇಲ್ಲ. ಅಂದ್ರೆ ಗಿಲ್ಲಿ ತುಂಬಾ ಒಳ್ಳೆ ಹುಡ್ಗ.
ಓಕೆ, ಇದು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಗೌಡನ ಬಾಯಿ ಮುಚ್ಚ ಗಿಲ್ಲಿ ಮಾತ್ರ ಆಗೋದು ಬೇರೆ.
ಹಾ, ಅದಂತೂ ನಿಜ ಸರ್, 100% ನಿಜ.
ಹೌದು ಸರ್,
ಆ ಗಿಲ್ಲಿಗೆ ಒಬ್ಬನಿಗೆ ಸಾಧ್ಯ ಅಶ್ವಿನಿ ಬಾಯಿ ಮುಚ್ಸಕ್ಕೆ, ಇನ್ ಯಾರಿಂದನೂ ಆಗಲ್ಲ.
ರಿಷಾ ಬಾಯ್ ಬಡ್ಕೊಂಡ್ ಬಡ್ಕೊಂಡ್ ಬಂದ್ಲು, ಅಶ್ವಿನಿ ಬಾಯ್ ಮುಚ್ಚಿಸ್ತೀನಿ ಅಂತ ರಿಷಾನೇ ಬಾಯ್ ಮುಚ್ಕೊಂಡ್ ತೆಪ್ಪ ಕೂತಾಳೆ ಇವಾಗ ಬಿಗ್ ಬಾಸ್ ಹೌಸ್ ಅಲ್ಲಿ.
ಇವಾಗ ಅವಳೇ ನೆಕ್ಸ್ಟ್ ಎಲಿಮಿನೇಷನ್ ಆಗ್ತಾಳೋ ಏನೋ ಗೊತ್ತಿಲ್ಲ.
ಈಗ ಅದು ಮೊನ್ನೆ ಧ್ರುವಂತಗೆನೆ ರೇಗಿಸ್ತಾ ಇದ್ರು ಗಿಲ್ಲಿ ಮನ್ಮಥ ಅಂತ, ಹೇಗೆ ಅನಿಸ್ತು?
ಹೌದು,
ಸ್ವಲ್ಪ ಚೆನ್ನಾಗಿತ್ತು ಸರ್, ಎಲ್ಲ ಚೆನ್ನಾಗಿತ್ತು ನೋಡೋಕೆ.
ಸ್ವಲ್ಪ ನೋಡಕ್ ಹಂಗೆ ಇದ್ದಾನೆ.
ಅಂದ್ರೆ ಗಿಲ್ಲಿ ಇದ್ದಾನೆ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿರುತ್ತೆ, ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗ್ ಕೊಡ್ತಾವ್ ಸರ್. ಅವನೇ ಗೆಲ್ಬೇಕು ಅಂತ ಇಷ್ಟ ಪಡ್ತಾ ಇದೀವಿ ನಾವು.
ಗಿಲ್ಲಿನೇ ಗೆಲ್ಬೇಕು ಅಂತ.
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಬೇಕು ನಮ್ ಮೋಟೋ ಹಂಗೆ.
ಮತ್ತೆ ಇನ್ನೊಂದು ಗಿಲ್ಲಿ ಟಾಸ್ಕ್ ಎಲ್ಲ ಆಡಲ್ಲ, ಸೋಂಬೇರಿ ಅಂತ ಹೇಳ್ತಾರೆ ಕೆಲವರು.
ಇಲ್ಲ ಇಲ್ಲ ಸರ್, ಟಾಸ್ಕ್ ಅಂತ ವಿಷಯ ಬಂದ್ರೆ ಟಾಸ್ಕ್ ಆಡ್ತಾನೆ, ಕಾಮಿಡಿ ವಿಷಯದಲ್ಲಿ ಕಾಮಿಡಿ, ಅಲ್ಲಿಗೆ ಫುಲ್ ಎಂಟರ್ಟೈನ್ಮೆಂಟ್ ಗಿಲ್ಲಿಯಿಂದಾನೇ ಬಿಗ್ ಬಾಸ್ ಅಲ್ಲಿ.
ಆಲ್ರೌಂಡ್ ಆಗಿದ್ದಾನೆ ಸರ್ ಗಿಲ್ಲಿ, ಆಲ್ರೌಂಡ್. ಈ ಕಡೆ ಕಾಮಿಡಿನೂ ಮಾಡ್ತಾನೆ, ಗೇಮು ಆಡ್ತಾನೆ.
ಗಿಲ್ಲಿ ಆಲ್ರೌಂಡರ್.
ಈ ತರ ಜಗಳ ಟೈಮಲ್ಲಿ ಯಾರ್ ಸಪೋರ್ಟ್ ಮಾಡ್ಬೇಕು ಅವ್ರಿಗೆ ಮಾಡ್ತಾನೆ.
ಇನ್ನು ಕೆಲವರು ಹೇಳ್ತಾರೆ ಗಿಲ್ಲಿ ಕಾಮಿಡಿ ಮಾಡೋದು ಕೆಲವ್ರಿಗೆ ಹರ್ಟ್ ಆಗುತ್ತೆ, ಹರ್ಟ್ ಮಾಡೋದು
ಆತರ ಏನಿಲ್ಲ ಸರ್, ಅವನು ಚೆನ್ನಾಗಿ ಅವ್ನ್ ಕಾಮಿಡಿಯಿಂದಾನೇ ಬಂದಿರೋದಲ್ವಾ, ಮೇನ್ ಅವ್ನ್ ಕಾಮಿಡಿ ಇದೆ, ಅದ್ರಿಂದ ಇದಾಗಿದ್ದಾನೆ, ಜನಕ್ಕೆ ತುಂಬಾ ಇಷ್ಟ ಆಗಿದ್ದಾನೆ.
ಮತ್ತೆ ಅಲ್ಲಿರೋರು ಕೆಲವ್ರು ಇಷ್ಟ ಆಗಲ್ಲ, ನೀವು ನಮ್ಮನ್ನ ಕಾಮಿಡಿ ಕೀಳಾಗಿ ಮಾಡ್ತೀರಾ ಅಂತ ಇದು ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ.
ಅವ್ರಿಗೆ ಇಷ್ಟ ಆಗಲ್ಲ.
ಅವ್ರ ಬಗ್ಗೆ ಹೇಳೋದಕ್ಕೆ ಅವ್ರಿಗೆ ಕೋಪ ಬರುತ್ತೆ. ಅವರು ಗಿಲ್ಲಿ ಅವರು ಅವ್ರದ್ದು ಇದು ಸ್ವಭಾವ ಏನಿದೆ ಅದ್ ಬಿಚ್ಚಿಡ್ತಾರೆ, ಅದು ಅವ್ರು ಒಪ್ಕೊಳ್ಳಲ್ಲ. ಹಾಗಾಗಿ ಅವ್ರಿಗೆ ಸ್ವಲ್ಪ ಇದಾಗುತ್ತೆ ಅಷ್ಟೇ ಸರ್.
ಅಶ್ವಿನಿ ಮೇಡಮ್ ಅವರೆಲ್ಲ ಫಿಲಂ ಇಂಡಸ್ಟ್ರಿಯಿಂದ ಬಂದ್ರು, ಗಿಲ್ಲಿ ಕಾಮಿಡಿಯಿಂದ ಬಂದ. ಅವನೇ ಅವಾಗ ಹೇಗಿದ್ನೋ ಈ ಕಾಮಿಡಿ ಕಿಲಾಡಿಗಳಲ್ಲೆಲ್ಲ ಗಿಚ್ಚಿ ಗಿಲಿ ಗಿಲಿಯಲ್ಲೆಲ್ಲ, ಇವಾಗ ಅವನು ಅಲ್ಲಿ ಒಳಗಡೆ ಹೆಂಗಿದ್ದಾನೋ ಹೊರಗಡೆ ಹೇಗಿರ್ತಾನೋ ಹಂಗೆ ಒಳಗಡೆನೂ ಇದ್ದಾನೆ ಬಿಗ್ ಬಾಸ್ ಮನೇಲೂ ಸರ್.
ಈಗ ಬೇರೆ ಶೋ ಎಲ್ಲ ನೋಡಿದ್ರಿ ಅಂತ ಹೇಳಿದ್ರೆ ಅಲ್ಲಿದ್ದಂಗೆ ಬಿಗ್ ಬಾಸ್ ಮನೇಲಿ ಇದ್ದಾರೆ,
ಹಾ, ಸೇಮ್ ಹಂಗೆ ಇದ್ದಾನೆ ಸರ್, ಡಿಫ್ರೆಂಟ್ ಏನು ಇಲ್ಲ.
ಸೇಮ್ ಗಿಲ್ಲಿ
ನಾವು ಗಿಚ್ಚಿ ಗಿಲಿಯಿಂದ ನೋಡ್ತಾ ಇದೀವಿ ಎಲ್ಲ, ಅವ್ನ್ ಕಾಮಿಡಿಯಿಂದ ತುಂಬಾ ಇಷ್ಟ ನಮ್ಗೆ, ಬಡವ್ರ ಹುಡ್ಗ ಅಲ್ವಾ, ತುಂಬಾ ಇಷ್ಟ, ತುಂಬಾ ಚೆನ್ನಾಗ್ ಮಾಡ್ತಾನೆ.
ಕಾಮಿಡಿ ತುಂಬಾ ಚೆನ್ನಾಗಿ ಮಾಡ್ತಾರೆ.
ನಾವು ಬಿಗ್ ಬಾಸ್ ನೋಡ್ತಿರೋದೇ ಈ ಸೀಸನ್ ಗಿಲ್ಲಿಯಿಂದ, ಗಿಲ್ಲಿ ರಕ್ಷಿತಾ.
ಒಂದ್ ವೇಳೆ ಬಿಗ್ ಬಾಸ್ ಅಲ್ಲಿ ಈ ಸಲ ಗಿಲ್ಲಿ ಇಲ್ಲ ಅಂದಿದ್ರೆ ಬಿಗ್ ಬಾಸ್ ಹೇಗಿರ್ತಿತ್ತು?
ಪರವಾಗಿಲ್ಲ, ಹಂಗ ಹೇಳಕ್ ಹಂಗ ಹೋದ್ರೇನು ರಕ್ಷಿತಾ ಗೆಲ್ಬೋದು ಅನ್ಸುತ್ತೆ, ರಕ್ಷಿತಾ ಇಲ್ಲ ರಘು.
ರಕ್ಷಿತಾ.
ಹೌದು ಸರ್.
ಹಾ.
ಎಂಟರ್ಟೈನ್ಮೆಂಟ್
ಯಾರು ಇಷ್ಟ ನಿಮಗೆ?
ನಮ್ಗೆ ಗಿಲ್ಲಿ ನಟ ಮತ್ತೆ ರಘು ಅವ್ರಂದ್ರೆ ಇಷ್ಟ ಸರ್.
ಗಿಲ್ಲಿ ಯಾಕೆ ಇಷ್ಟ?
ಗಿಲ್ಲಿ ಅವ್ರು ಮಾಡೋ ಕಾಮಿಡಿಯಿಂದ ತುಂಬಾ ಇದಾಗಿದ್ದಾರೆ. ಅವರು ಕಾಮಿಡಿ ಮಾಡೋದ್ರಲ್ಲೇ ಅರ್ಧ ನಾವು ನೋಡ್ಬೋದು, ಚೆನ್ನಾಗಿದೆ ಅವರು ಗಿಲ್ಲಿ ನಟ ಅವ್ರದ್ದು ಕಾಮಿಡಿ ಎಲ್ಲ. ಮತ್ತೆ ಒಳ್ಳೆ ಎಂಟರ್ಟೈನ್ಮೆಂಟು ಕೊಡ್ತಾರೆ ಗಿಲ್ಲಿ ಅವರು.
ಓಕೆ.